ಎಲ್ಲರಿಗೆ ನಮಸ್ಕಾರ. ರಾಮಾಯಣ ಅಂದ ತಕ್ಷಣ ನಾವು ಏನಾರು ರಾಮಾಯಣ ಹೇಳಪ್ಪ ಅಂತಂದ್ರೆ, ಏ ಯಪ್ಪಾ ರಾಮಾಯಣ ದೊಡ್ಡದು ಮಾರಾಯ, ಅದನ್ನ ಹೆಂಗೆ ಹೇಳೋಕ್ಕಾಗತ್ತೆ, ಓದೋದು ಓದೋದು ಭಾಳ ಕಷ್ಟ ಆಕತ್ತೆ, ಯಾಕಂದ್ರೆ ದೊಡ್ಡ ಗ್ರಂಥ ಅಂತ. ಆದ್ರೆ ತಿಳ್ಕೊಂಡ್ರೆ ಭಾಳ ಸರಳ ರೀ. ಅದನ್ನು ಎಷ್ಟು ಚಂದ ಹೇಳ್ತಾರೆ. ಅಜ್ಜಿಗಳು ಕತೆ ಹೇಳ್ತಿದ್ದರು, ಪ್ರತಿಯೊಂದೊಂದು ಎಳೆ ಎಳೆಯಾಗಿ ರಾಮನ ಬಗ್ಗೆ, ಲಕ್ಷ್ಮಣನ ಬಗ್ಗೆ, ಭರತ, ಶತ್ರುಘ್ನ ಎಷ್ಟು ಚಂದ ಹೇಳ್ತಿದ್ರು. ಅದಕ್ಕೆ ಅಜ್ಜಿ ಮಜ್ಜಿಗೆ ಪೂರ್ತಿಗೆ ರಾಮಾಯಣ ಹೇಳ್ತಿದ್ರಂತೆ. ಹೆಂಗಂದ್ರೆ, ಮಜ್ಜಿಗೆ ಕೊಡೋಕ್ಕಿಂತ ಮುಂಚೆ, ಅಯ್ಯ ನಿನ್ನೆ ರಾಮಾಯಣ ಕೇಳಕ್ಕೆ ಹೋಗಿದ್ದಲ್ಲ ಏನಾಯ್ತು ಅಂದ ತಕ್ಷಣ, ಹಾಂ ನೀ ಮಜ್ಜಿಗೆ ಕೊಡುವುದ್ರೊಳಗಾಗಿ ನಿನಗೆ ರಾಮಾಯಣ ಹೇಳ್ತಾನಂತ ಅಜ್ಜಿ ಹೆಂಗೆ ಹೇಳ್ತಿದ್ಲಂದ್ರೆ, ದಶರಥನ ಕಂದ ರಾವಣನ ಕೊಂದ ಸೀತೆಯನ್ನು ತಂದ, ಮುಗಿತು ರಾಮಾಯಣ ತಾ ಮಜ್ಜಿಗೆ ಅಂತಿದ್ಲಂತ. ಹಂಗೆ ಅಂಥ ರಾಮಾಯಣವನ್ನು ನಮ್ಮ ನಾಲ್ಕನೇ ತರಗತಿ ಹುಡುಗ, ಗರಗ ಹುಡುಗ, ರಾಷ್ಟ್ರೋತ್ಥಾನ ಶಾಲೆ ಒಳಗೆ ಓದ್ತಾನೆ. ಆ ಹುಡುಗ ಅದ್ಭುತವಾಗಿ ತನ್ನ ಮಾತಿನೊಳಗೆ ರಾಮಾಯಣವನ್ನು ಎಷ್ಟು ಚಂದ ವರ್ಣನೆ ಮಾಡ್ಯಾನ ನೋಡ್ರಿ, ಆನಂದಿಸ್ರಿ. ನಮಸ್ಕಾರ.
ನನ್ನ ಹೆಸರು ಓಂಕಾರ ಶಾಂತಿನಾಥ್ ಮುಗಳಖೋಡ. ನಾನು ನಾಲ್ಕನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ರಾಷ್ಟ್ರೋತ್ಥಾನ ವಿದ್ಯಾಲಯ ಮುಮ್ಮಿಗಟ್ಟಿ ಧಾರವಾಡ ಶಾಲೆಯಲ್ಲಿ ಓದುತ್ತಿದ್ದೇನೆ. ನಾನು ಇಂದು ಶ್ರೀರಾಮನ ಚರಿತ್ರೆಯನ್ನು ಹೇಳುತ್ತೇನೆ. ಪುರುಷೋತ್ತಮ ಮಹಾತ್ಮ ಪಿತೃವಾಕ್ಯ ಪರಿಪಾಲಕನಾದ ಶ್ರೀರಾಮಚಂದ್ರನು ಸಾಕ್ಷಾತ್ ವಿಷ್ಣುವಿನ ಅವತಾರ. ಅಷ್ಟೇ ಅಲ್ಲ, ಏಕಪತ್ನಿ ವೃತಸ್ಥ, ತಂದೆ ತಾಯಿ ಆಧಾರಕ ಮತ್ತು ಧರ್ಮದ ಸನ್ಮಾರ್ಗದಲ್ಲಿ ನಡೆಯುವ ದೈವಿಕನು ಎನ್ನಬಹುದು. ಶ್ರೀರಾಮನ ಚರಿತ್ರೆಯನ್ನು ನಾಲ್ಕು ಕಾಂಡಗಳಲ್ಲಿ ನೋಡಬಹುದು. ಬಾಲಕಾಂಡ, ಅರಣ್ಯಕಾಂಡ, ಕಿಷ್ಕಿಂಧಾಕಾಂಡ ಮತ್ತು ಸುಂದರಕಾಂಡ. ಈ ನಾಲ್ಕು ಹಂತಗಳಲ್ಲಿ ಶ್ರೀರಾಮನ ಸಂಪೂರ್ಣ ಚರಿತ್ರೆ ತಿಳಿಯಬಹುದು. ಶ್ರೀರಾಮಚಂದ್ರನು ಚೈತ್ರ ಮಾಸದಲ್ಲಿ ಚೈತ್ರ ಮಾಸದ ಶುಕ್ಲ ಪಕ್ಷದಲ್ಲಿ ಕ್ರಿಸ್ತಪೂರ್ವ ಐದು ಸಾವಿರದ ಒಂದೂರ ಹದಿನಾಲ್ಕರಲ್ಲಿ ಅಯೋಧ್ಯೆಯಲ್ಲಿ, ಅಂದರೆ ಇಂದಿನ ಉತ್ತರ ಪ್ರದೇಶದಲ್ಲಿ ಜನಿಸಿದರು. ಇವರ ತಂದೆ ದಶರಥ ಮಹಾರಾಜ, ತಾಯಿ ಕೌಶಲ್ಯಾದೇವಿ. ಇವರು ಇಕ್ಷ್ವಾಕು ವಂಶಕ್ಕೆ ಸಂಬಂಧಿಸಿದವರು ಮತ್ತು ತ್ರೇತಾಯುಗದಲ್ಲಿ ಶ್ರೀರಾಮನು ಬಂದು ಹೋಗುತ್ತಾನೆಂದು ತಿಳಿಯಬಹುದು. ಅಯೋಧ್ಯೆಯ ರಾಜನಾದ ದಶರಥ ಮಹಾರಾಜನಿಗೆ ಮೂವರು ಹೆಂಡತಿಯರು. ಆದರೆ ಮೂವರಿಗೂ ಸಂತಾನ ಫಲ ದೊರೆಯದಿದ್ದಾಗ ಋಷಿಮುನಿಗಳ ಸಲಹೆಯ ಮೇರೆಗೆ ಪುತ್ರ ಕಾಮಿಷ್ಟ ಯಾಗವನ್ನು ಮಾಡಿಸಿದನು. ನಂತರ ಅಗ್ನಿದೇವ ಬಂದು ಪಾಯಸವನ್ನು ಕೊಟ್ಟು ಹಾರೈಸಿದನು. ಮುಂದೆ ಮೂವರು ಹೆಂಡತಿಯರು ಗರ್ಭಿಣಿಯಾಗಿ ಗಂಡು ಮಕ್ಕಳಿಗೆ ಜನ್ಮ ನೀಡಿದರು. ಕೌಶಲ್ಯಾದೇವಿ ರಾಮನಿಗೆ, ಸುಮಿತ್ರೆ ಇಬ್ಬರು ಮಕ್ಕಳಾದ ಲಕ್ಷ್ಮಣ ಮತ್ತು ಶತ್ರುಘ್ನನಿಗೆ, ಕಿರಿಯ ರಾಣಿಯಾದ ಕೈಕೆ ಭರತನಿಗೆ ಜನ್ಮ ನೀಡಿದರು. ಭರತ ಶತ್ರುಘ್ನ ಒಂದು ಜೋಡಿಯಾದರೆ ರಾಮ ಲಕ್ಷ್ಮಣ ಒಂದು ಜೋಡಿ. ಎಲ್ಲರೂ ಆದರ್ಶರಾಗಿ ಬೆಳೆಯತೊಡಗಿದರು. ಅಷ್ಟೇ ಅಲ್ಲ, ರಾಮನನ್ನು ಕಂಡರೆ ದಶರಥ ಮಹಾರಾಜನಿಗೆ ಅತಿಯಾದ ಪ್ರೀತಿ. ತನ್ನ ಮಕ್ಕಳಿಗೆ ವೇದ, ಪುರಾಣ, ಧನುರ್ವಿದ್ಯೆ, ಆನೆ ಸವಾರಿ, ಕುದುರೆ ಸವಾರಿ ಅನೇಕ ವಿದ್ಯೆಗಳನ್ನು ದಶರ ದಶರಥ ಮಹಾರಾಜ ಋಷಿಮುನಿಗಳಿಂದ ಕಲಿಸಿದನು.
ವಿಶ್ವಾಮಿತ್ರರ ಕೂಡೊಂದಿಗೆ ಅರಣ್ಯಕ್ಕೆ ಹೋಗಿ ಅನೇಕ ವಿದ್ಯೆ ಅಲ್ಲಿ ಕಲಿತರು. ಅಲ್ಲಿ ಮಾರೀಚ ಸುಬಾಹು ಎಂಬ ರಾಕ್ಷಸರನ್ನು ಸಂಹಾರ ಮಾಡಿ ಮುಂದೆ ಗೌತಮ ಮುನಿಗಳ ಪತ್ನಿಯ ದೋಷ ನಿವಾರಣೆ ಮಾಡಿದರು. ಸೀತಾ ಸ್ವಯಂವರದಲ್ಲಿ ಪಾಲ್ಗೊಂಡು ಶಿವಧನಸ್ಸನ್ನು ವಧಿಸಿ ಮಿಥಿಲೆಯ ರಾಣಿಯಾದ ಸೀತೆಯನ್ನು ವಿವಾಹವಾಗಿ ಅಯೋಧ್ಯೆಗೆ ಕರೆದುಕೊಂಡು ಬಂದನು. ಮುಂದೆ ತಂದೆಯ ಆಸೆಯಂತೆ ಮತ್ತು ಚಿಕ್ಕಮ್ಮಳ ಮಾತಿನಂತೆ ಹದಿನಾಲ್ಕು ವರ್ಷ ವನವಾಸಕ್ಕೆಂದು ಕಾಡಿಗೆ ಹೋದನು. ಜೊತೆಯಲ್ಲಿ ಹೆಂಡತಿ ಸೀತೆ, ತಮ್ಮ ಲಕ್ಷ್ಮಣನು ಹೋದನು. ಅಲ್ಲಿ ರಾವಣ ಸೀತೆಯನ್ನು ಅಪಹರಿಸಿದ ನಂತರ ರಾಮ ಸುಗ್ರೀವನ ಸ್ನೇಹ ಬೆಳೆಸಿ ಕಪಿಗಳ ಸಹಾಯದಿಂದ ಲಂಕೆಯನ್ನು ಮುತ್ತಿಗೆ ಹಾಕಿದ. ರಾವಣನನ್ನು ಕೊಂದು ಸೀತೆಯನ್ನು ಕರೆದುಕೊಂಡು ಅಯೋಧ್ಯೆಗೆ ಮರಳಿದ. ಶ್ರೀರಾಮಚಂದ್ರನು ಜೀವನದುದ್ದಕ್ಕೂ ಒಳ್ಳೆಯ ಮಾರ್ಗದಲ್ಲಿ ನಡೆದನು, ಇನ್ನೊಬ್ಬರಿಗೆ ಆದರ್ಶನಾಗಿದ್ದನು, ಗುರು ಹಿರಿಯರಿಗೆ ಗೌರವಿಸುತ್ತಿದ್ದನು ಮತ್ತು ತಂದೆ ತಾಯಿ ಮಾತಿಗೆ ಎಂದೂ ಎದುರು ಆಡಿದ ಸಂದರ್ಭಗಳಿಲ್ಲ. ಇಂತಹ ಒಳ್ಳೆಯ ಮೌಲ್ಯಗಳನ್ನು ನಾವು ನೀವು ಅಳವಡಿಸಿಕೊಳ್ಳೋಣ ಎಂದು ಹೇಳುತ್ತಾ ನಾನು ನನ್ನ ಮಾತುಗಳನ್ನು ಮುಗಿಸುತ್ತೇನೆ. ಧನ್ಯವಾದಗಳು.